ನಮ್ಮ ಹಣ್ಣಿನ ತೋಟ ಚೆನ್ನಾಗಿದೆ. ಆದರೆ ಕೆಲವೊಂದು ಕಾರ್ಯಗಳು ಉಳಿದಿವೆ. ಯಾರು ಯಾರು ಈ ಶನಿವಾರ ಕೆಲಸ ಮಾಡೋದು? ನಾನು ರಜಾ ಮಾಡ್ತೀನಿ. ನನ್ನ ಆಟದಲ್ಲೇ ಬ್ಯುಸಿ. ನಾನು ನನ್ನ ಇಷ್ಟದ ಕೆಲಸಗಳನ್ನೇ ಮಾಡುತ್ತೇನೆ. ತೋಟದ ಕೆಲಸಕ್ಕೆ ಬರುವಿಲ್ಲ.
ಸಹಾಯ ಇಲ್ಲದೆ ಹಣ್ಣು ಅರಳೋದಿಲ್ಲ, ಪ್ರತಿ ಹಣ್ಣು ನಮ್ಮ ಸಹಕಾರದಿಂದ ಬರುತ್ತದೆ. ನಾಳೆ ನಿಮಗೆ ಒಂದು ಚಿಕ್ಕ ಪಾಠ ಕೊಡ್ತೀವಿ.
ನೋಡ್ರಿ, ಈ ಮರಗಳನ್ನು ನೋಡಿ. ಒಂದೇ ಒಂದು ಕೊಂಬೆಯ ಮೇಲೆ ಹಣ್ಣು ಹೆಚ್ಚಾಗಿದ್ರೆ ಅದು ಬಿದ್ದ ಹೋಗಬಹುದು.
ನಾವು ಸಹ ಪರಸ್ಪರ ಹಿಂತಿರುಗಿ ನೋಡಿಕೊಳ್ಳದಿದ್ದರೆ ನಮ್ಮ ಮನೆಯ ಶಕ್ತಿ ಹಾಗೆಯೇ ಕಡಿಮೆಯಾಗಬಹುದು.
ನಾನು ಒಂದಿಷ್ಟು ಸಹಾಯ ಮಾಡಬಹುದು. ಆದರೆ ಎಲ್ಲರೂ ಮಾಡಲೇಬೇಕೆ? ನಾನು ಸಹ ಸಹಾಯ ಮಾಡ್ತೇನೆ. ಆದರೆ ಅದು ಬೋರ್ ಆಗೋದು. ಸಹಾಯದಲ್ಲಿ ಸಂತೋಷವಿದೆ. ನಿಮ್ಮಿಬ್ಬರೂ ತೋಟದ ಕೆಲಸದಲ್ಲಿ ಕೈಜೋಡಿಸಿದರೆ ನಾವು ಸಂತೋಷದಿಂದ ಕೆಲಸ ಮುಗಿಸುತ್ತೇವೆ. ನಾನು ಹೇಗೋ ಇನ್ನೂ ಒಂದು ಪ್ಲಾಂಟ್ ಗತೆ ಮಾಡಿದ್ದೇನೆ. ಅಯ್ಯೋ! ಈ ಕೆಲಸದಲ್ಲಿ ನನಗೆ ಸಂತೋಷ ಬಂತು.
ಅದನ್ನೇನು ಹೇಳೋದು? ನೀವು ಇಬ್ಬರೂ ಕೆಲಸ ಮಾಡುವುದರಿಂದ ನಾನು ಮತ್ತು ಕಾವ್ಯ ಈಗ ಬೇರೆ ಕೆಲಸಗಳನ್ನು ಮಾಡಬಹುದು.
ನೋಡಿ, ಟೀಮ್ ವರ್ಕ್ ಒಂದು ಮರದ ಕೊಂಬೆಯಂತೆ. ಒಟ್ಟಿಗೆ ಇದ್ದರೆ ನಾವು ಎಲ್ಲವನ್ನೂ ಎದುರಿಸಬಹುದು. ನಾವು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದಾಗ ಅದು ಬಹಳ ಸುಲಭವಾಗುತ್ತದೆ. ಮತ್ತು ತೀರಾ ಸಂತೋಷವೂ ಆಗುತ್ತದೆ.